ನಮಸ್ತೆ ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ ಆತ್ಮೀಯ ಕೇಳುಗರೆ ಕಳೆದ ಸಂಚಿಕೆಯಲ್ಲಿ ಕರ್ವಾಲೋ ಕಾದಂಬರಿ ಓದು ಭಾಗ ಹನ್ನೆರಡನ್ನು ನಿಮ್ಮೊಡನೆ ಹಂಚಿಕೊಂಡಿರುತ್ತೇವೆ ಮುಂದಿನ ಭಾಗ ನಿಮಗಾಗಿ ಮಂದಣ್ಣ ಮದುವೆಯಾದ ಮೂರು ದಿನಕ್ಕೆ ಒಂದು ಗಾಡಿಯಲ್ಲಿ ಏಳು ಜೇನುಪೆಟ್ಟಿಗೆ ಹಾಕಿಕೊಂಡು ಬಂದ ಹಳೆಯ ಜೇನುಪೆಟ್ಟಿಗೆಗಳನ್ನು ಎಲ್ಲೆಲ್ಲೋ ಸಂಗ್ರಹಿಸಿದ್ದ ಒಂದೊಂದಕ್ಕೆ ಆರೇಳು ರೂಪಾಯಿಗಳಂತೆ ಒಟ್ಟು ನಲವತ್ತೆಂಟು ರೂಪಾಯಿಗಳಾಯ್ತೆಂದು ಹೇಳಿ ನನ್ನ ಕೈಲಿ ಹಣ ತೆಗೆದುಕೊಂಡ ಯಾರ್ಯಾರದು ಮನೆಯ ಕೊಟ್ಟಿಗೆ ಅಟ್ಟಗಳ ಮೇಲೆಲ್ಲ ಹತ್ತಾಡಿ ಅವರು ಉಪಯೋಗಿಸದೆ ಎಸೆದಿದ್ದ ಜೇನು ಪೆಟ್ಟಿಗೆಗಳ ಧೂಳು ಹೊಡೆದು ದುರಸ್ತಿ ಮಾಡಿ ತೆಗೆದುಕೊಂಡು ಬಂದಿದ್ದ ಹಳೆ ಪೆಟ್ಟಿಗೆಗಳಾದರೆ ಒಳ್ಳೆಯದು ಹೊಸ ಪೆಟ್ಟಿಗೆಗಳಲ್ಲಿ ವಾರ್ನಿಷ್ ವಾಸನೆ ಇರೋದರಿಂದ ಜೇನು ಕೂರಿಸುವುದು ಕಷ್ಟವೆಂದು ಹೇಳಿದ ತ್ಯಾರ ಏನ್ಮಂದಣ್ಣ ನಿಕಾಯ್ತ ನಮ್ಮ ಜಾತಿಗೆ ಸೇರಿದರೆ ನಾಲ್ಕು ಮದುವೆ ಆಗ್ಬೋದು ನೋಡು ಎಂದ ನಾನು ಮಂದಣ್ಣನಿಗೆ ಊಟ ಮಾಡಿ ಹೋಗೆಂದೆ ಮಾವನ ಮನೆಗೆ ಊಟಕ್ಕೆ ಹೋಗ್ತೀನಿ ಎಲ್ಲದಿದ್ರೆ ಏನಾರಾ ತಪ್ಪು ತಿಳಿತಾರೆ ಎಂದು ಹೇಳಿ ಕಟ್ಟಲಾದ ಮೇಲೆ ಬಂದು ಕಾಡೊಳಗೆ ಇಟ್ಟಿದ್ದ ಮಡಕೆ ಜೇನು ಕೂಡಿಕೊಡ್ತೀನೆಂದು ಊರೊಳಕ್ಕೆ ಹೋದ ಮಂದಣನಿಗೆ ಒಂದು ಅಡಾವುಡಿ ಮದುವೆ ಮಾಡಿದ್ರು ದೊಡ್ಡರ ಮಾತಿಗೆ ಮರ್ಯಾದೆ ಕೊಡಬೇಕಂತ ನಾನು ಕೂಡ ಸುಮ್ಮನಿದ್ದೀನಿ ಅಂತ ನಾರ್ವೆ ರಾಮಯ್ಯ ಕುಡಿದುಕೊಂಡು ಮಾತಾಡಿದನಂತೆ ಅವಸರದಲ್ಲಿ ಮದುವೆ ಮಾಡಿದ್ದು ನೋಡಿ ಅನೇಕರು ಅನೇಕ ವಿಧವಾಗಿ ಮಾತಾಡಿಕೊಂಡರಂತೆ ಕರ್ವಾಲು ಸಾಹೇಬರ ಕಿವಿವರೆಗೆ ಇದೆಲ್ಲ ಹೋಗದಿದ್ದರೂ ನನ್ನ ಕಿವಿಗೂ ಪ್ರಭಾಕರನ ಕಿವಿಗೂ ಆಗೀಗ ಬೀಳುತ್ತಿತ್ತು ಬಿಡೋ ಮಂದಣ್ಣ ಅದರಲ್ಲೇನಿದೆ ಕಂಡೋರ ಮಾತಿಗೆಲ್ಲ ನೀ ಯಾಕೆ ಚಿಂತೆ ಮಾಡ್ತಿ ಅಂತ ನಾವು ಹೇಳುವ ಸ್ನೇಹದ ಮಾತುಗಳಿಗೋಸ್ಕರ ಮಂದಣ್ಣನೇ ಅನೇಕ ಬಾರಿ ಈ ಮಾತುಗಳನ್ನು ನಮ್ಮ ಕಿವಿಗೆ ತಂದು ಹಾಕುತ್ತಿದ್ದ ಮಂದಣ್ಣ ಕತ್ತಲಾದ ಮೇಲೆ ಬಂದ ಪ್ಯಾರ ಮತ್ತು ಮಂದಣ್ಣ ನನ್ನದೊಂದು ಪಂಚೆಯನ್ನು ಜೇನು ಮಡಕೆಗೆ ಸುತ್ತಿ ತರಲು ತೆಗೆದುಕೊಂಡು ಟಾರ್ಚ್ ಹಿಡಿದುಕೊಂಡು ಕಾಡಿಗೆ ಹೋದರು ಜೇನು ಮಡಕೆ ಕಾಡಿನಿಂದ ಕತ್ತಲಾದ ಮೇಲೆ ತರಬೇಕಂತೆ ಎಲ್ಲ ಹೊರಗೆ ಹೋಗಿದ್ದ ಜೇನುಗಳು ಬಂದು ಗೂಡಿನಲ್ಲಿ ಕುಳಿತಿರುತ್ತವೆಂದು ಇರಬಹುದು ಕೊಂಚ ಹೊತ್ತಿನ ಅನಂತರ ಪಂಚೆಯಲ್ಲಿ ಜೇನು ಮಡಕೆ ಸುತ್ತಿಕೊಂಡು ಪ್ಯಾರನ ಕೈಯಲ್ಲಿ ಹೊರಿಸಿಕೊಂಡು ಮಂದಣ್ಣ ಬಂದ ಮಂದಣ್ಣನ ಕಾಲಿಗೆ ಗಾಯವಾಗಿತ್ತು ಯಾವುದೋ ಕೂಳೆ ಕಾಲಿಗೆ ಕತ್ತಲಲ್ಲಿ ತಾಗಿತೆಂದು ಹೇಳಿದ ಪ್ಯಾರ ಎಲ್ಲ ಸುಳ್ಳು ಇಂಥ ಬೆಳ್ದಿಂಗ್ಳು ಇದೆ ಕಿವಿ ಸರಿಯಾದ ದಾರಿಲಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದಾನೆ ಸರಿಯಾಗಿ ಒಂದು ದರ ಏರಿಸ್ಕೊಂಡು ಅಡ್ರಾ ಬಡ್ರ ಕಾಲಾಗ್ತಾ ಬಂದ್ರೆ ಇನ್ನೇನಾಗ್ತದೆ ಎಂದು ಕುಟ್ಟುಬಿಟ್ಟ ಮಂದಣ್ಣ ಪ್ಯಾರನತ್ತ ಕೋಪದಿಂದ ನೋಡಿದ ಏನೋ ಮಂದಣ್ಣ ಕುಡಿಯೋದು ಬೇರೆ ಕಲ್ತಿದೀಯಾ ಎಂದೆ ಬ್ಯಾಡ ಬ್ಯಾಡ ಅಂದ್ರೂ ಒಂಚೂರು ತಗ ನಿಶ ಇರೋದಿಲ್ಲ ಅಂತ ಒಂದೇ ಸಮ ಬಲಂತ ಮಾಡಿಬಿಟ್ಟ ಸರ್ ಮಾವ ಎಂತ ಮಾಡ್ತೀರಾ ಎಂದು ಮಂದಣ್ಣ ಹೇಳಿದ ಹನಿಮೂನ್ನ ಉದ್ವೇಗದಲ್ಲಿ ಏನೋ ಮಾಡಿದ್ದಾನೆ ಎಂದುಕೊಂಡು ಹೆಚ್ಚು ಮಾತಾಡದೆ ಸುಮ್ಮನಾದೆ ನಾಳೆ ಹಂದಿ ಕಡಿತಾರಂತೆ ಸಾರ್ ಪಿಗ್ಮಟನೇನಾದ್ರೂ ಬೇಕಾ ಎಂದ ನೋಡು ಒಳ್ಳೆ ಹಂದಿ ಆದರೆ ಚೂರು ತಗೊಂಡ್ಬಾ ಆವತ್ತಿನ ಹಾಗೆ ಒಂದು ಹೆಡಿಗೆ ತಂದು ಬಿಡಬೇಡಪ್ಪ ಎಂದೆ ಬೆಳಿಗ್ಗೆ ಬಂದು ಜೇನನ್ನು ಪೆಟ್ಟಿಗೆಗೆ ಕೂರಿಸಿಕೊಡುತ್ತೇನೆಂದು ಹೇಳಿಹೋದ ಬೆಳಗಿನ ಜಾವ ಎದ್ದಾಗ ಕೊರಿಯೋ ಎಂದು ಹಂದಿಯ ಗಿರಿಶಾಟ ಊರಿನ ಕಡೆಯಿಂದ ಕಹಳೆ ಮೊಳಗಿದಂತೆ ಕೇಳಿಸುತ್ತಿತ್ತು ಓ ಸಾಮೀ ಬನ್ನಿ ಬನ್ನಿ ನೋಡಿ ಬನ್ನಿ ಎಂದು ಕೂಗುತ್ತಾ ಪ್ಯಾರ ಅವನ ಹಿಂದೆ ಕಿವಿ ಮನೆ ಕಡೆ ಓಡೋಡಿ ಬಂದರು ಯಾಕೋ ಏನಾಯ್ತೋ ಎಂದೆ ಮಂದಣ್ಣ ಪೆಟ್ಟಿಗೆಗಳನ್ನು ತಂದವನು ಒಂದು ಪೆಟ್ಟಿಗೆಗೆ ಮಡಕೆಯ ಜೇನನ್ನು ಕೂರಿಸಿ ಮಿಕ್ಕ ಪೆಟ್ಟಿಗೆಗಳನ್ನು ಅವನು ಕ್ಯಾರಾನೋ ತೋಟದಲ್ಲಿ ಅಲ್ಲಲ್ಲಿ ತಂಪಾದ ಜಾಗಗಳನ್ನು ಹುಡುಕಿ ಇಟ್ಟಿದ್ದರು ಜೇನುಗಳು ತಮ್ಮಿಂದ ತಾವೇ ಬಂದು ಗೂಡು ಕಟ್ಟುತ್ತವೆಂದು ಅವುಗಳಲ್ಲೇ ಒಂದೆರಡು ಪೆಟ್ಟಿಗೆಗಳನ್ನು ಪ್ಯಾರ ಕೆಲವು ಜಾಗಗಳಲ್ಲಿಟ್ಟು ತನ್ನದಕ್ಕೆ ಮೊದಲು ಬರುತ್ತವೆಂದು ಮಂದಣನ ಜೊತೆ ಷರತ್ತು ಕಟ್ಟಿದ್ದ ಅಂದಿನಿಂದ ಪುರಸೊತ್ತಾದಾಗಲೆಲ್ಲ ತೋಟಕ್ಕೆ ಓಡಿ ಹೋಗಿ ಆ ಪೆಟ್ಟಿಗೆಗಳನ್ನು ನೋಡಿ ಬರುವುದೇ ಪ್ಯಾರನ ಕೆಲಸವಾಗಿತ್ತು ಓಡಿ ಬಂದ ಪ್ಯಾರ ಹೇಳಿದ ಒಂದು ದೊಡ್ಡ ಜೇನಿನ ಗುಂಪು ಪ್ಯಾರ ಇಟ್ಟಿದ್ದ ಪೆಟ್ಟಿಗೆಯೊಳಗೆ ಎಂದು ನನಗೆ ಅತ್ಯಾಶ್ಚರ್ಯವಾಯಿತು ಜೇನುಗಳು ತಾವಾಗಿಯೇ ಬಂದು ಪೆಟ್ಟಿಗೆಯೊಳಗೆ ಕುಳಿತು ತುಪ್ಪ ಮಾಡುವಂತಿದ್ದರೆ ಅವುಗಳನ್ನು ಮರದ ಪೊಟರೆಗಳಿಂದ ಆಗಲಿ ಹೊತ್ತದಿಂದ ಆಗಲಿ ಹಿಡಿದು ಕುಳ್ಳಿರಿಸುವ ತಾಪತ್ರಯವೇ ತಪ್ಪುತ್ತದಲ್ಲ ಎಂದು ಮಂದಣ್ಣ ಮೂರು ದಿನದ ಹಿಂದೆ ಮಡಕೆಯಿಂದ ಜೇನನ್ನು ತೆಗೆದು ಪೆಟ್ಟಿಗೆಗೆ ಕೂರಿಸಬೇಕಾದರೆ ರಾಮಾಯಣವೇ ನಡೆದು ಹೋಯಿತು ಆ ಮಡಕೆಯೊಳಗಿದ್ದ ರಾಣಿ ಜೇನು ತುಂಬಾ ಕಿಡಿಗೇಡಿ ಸ್ವಭಾವಿಯಾಗಿದ್ದುದರಿಂದ ಮಂದಣ್ಣ ಕೂರಿಸಬೇಕಾದರೆ ಮಡಕೆಯಿಂದ ಹೊರಕ್ಕೆ ಹಾರಿಬಿಟ್ಟಿತು ತಕ್ಷಣ ಮಡಿಕೆಯೊಳಗಿದ್ದ ಜೇನುಗಳೆಲ್ಲ ಹೊರಕ್ಕೆ ಬಂದು ಗುಂಪುಗೂಡಿ ಹಾರಾಡತೊಡಗಿದವು ಮಂದಣ್ಣ ಅವುಗಳ ಗುಂಪಿನ ಮೇಲೆ ಒಂದು ಬಕೆಟ್ನಲ್ಲಿ ನೀರು ತರಿಸಿ ಎರಚಿದ ಮಳೆ ಬೀಳಲಾರಂಭಿಸಿದೆ ಎಂದು ತಿಳಿದು ಜೇನುಗಳು ಹಿಂದಿರುಗಿ ಬಿಡುತ್ತವಂತೆ ಹಾಗೆ ಮಾಡಿದರೆ ಆದರೆ ಆ ಕಿಡಿಗೇಡಿ ರಾಣಿಜೇನು ಅದಾವುದಕ್ಕೆ ಜಗ್ಗದೆ ಹಾರಾಡುತ್ತಾ ಹೊರಟೇ ಬಿಟ್ಟಿತು ತನ್ನ ಬಳಗವನ್ನೆಲ್ಲ ಕರೆದುಕೊಂಡು ಮಂದಣನು ಪ್ಯಾರನು ಅವನ್ನು ಹಿಂಬಾಲಿಸಿ ಹೋಗಿ ಸುಮಾರು ಅರ್ಧ ಪರ್ಲಾಂಗು ದೂರ ಒಂದು ಮರದ ಕೊಂಬೆಯ ಮೇಲೆ ಕುಳಿತ ಅವನ್ನು ಹಗ್ಗ ಮಡಕೆಗೆ ಕಟ್ಟಿ ಬೋರಲಾಗಿ ಅವುಗಳ ಮೇಲೆ ಕೇಳಿಸಿ ಹೊಗೆ ಹಾಕಿ ಅವು ಮಡಕೆಗೆ ಸರಿದು ಕೂರುವಂತೆ ಮಾಡಿ ಅನಂತರ ಮತ್ತೆ ತಂದು ಪೆಟ್ಟಿಗೆಗೆ ಹಾಕಿದ್ದರು ಈ ವಿಚಿತ್ರ ಸರ್ಕಸ್ಸಿನ ವಿವರಗಳನ್ನೆಲ್ಲ ಮಾರನೆಯ ದಿನದವರೆಗೂ ಪ್ಯಾರ ನನಗೆ ಕೊರೆಯುತ್ತಲೇ ಇದ್ದ ಅವತ್ತು ಮಂದಣ್ಣ ಪಟ್ಟಪಾಡು ಪ್ಯಾರಾನಿಗೂ ಅವನಿಗೂ ಆ ಜೇನುಗಳು ಕಚ್ಚಿದ್ದು ಇವನ್ನೆಲ್ಲ ನೋಡಿ ನನಗೆ ಜೇನಿನ ಬಗ್ಗೆ ದಿಗಿಲು ಆರಂಭವಾಗಿತ್ತು ಆದ್ದರಿಂದ ಜೇನುಗಳು ಹೇಗೆ ತಾವಾಗಿಯೇ ಪೆಟ್ಟಿಗೆಯೊಳಗೆ ಬಂದು ಕೂರುತ್ತವೆ ನೋಡಬೇಕೆಂದು ಮನಸ್ಸಾಯಿತು ಊಟವಾದ ಮೇಲೆ ಹೋಗಿ ನೋಡೋಣವೆಂದು ಹೇಳಿದೆ ಸುಮಾರು ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ನಾನು ಮಗಳು ಪ್ಯಾರ ಮತ್ತು ಕಿವಿಯೊಡನೆ ತೋಟಕ್ಕೆ ಹೋದೆವು ಪ್ಯಾರ ತೋರಿಸಿದ ಪೆಟ್ಟಿಗೆ ಹತ್ತಿರ ಹೋಗದೆ ಸುಮಾರು ಹೊತ್ತು ದೂರದಿಂದಲೇ ವೀಕ್ಷಿಸಿದೆವು ಒಂದೇ ಒಂದು ಜೇನು ಹಾರಾಡುತ್ತಿರಲಿಲ್ಲ ಅನುಮಾನದಿಂದ ಪ್ಯಾರನ ಕಡೆಗೆ ನೋಡಿದೆ ಇಲ್ಲ ಸಾಮಿ ನಾನು ನೋಡಿದ್ದೀನಿ ಎಂದ ನಿಧಾನಕ್ಕೆ ಪೆಟ್ಟಿಗೆ ಬಳಿ ಹೋಗಿ ನೋಡಿದೆ ಒಳಗಿನಿಂದ ಏನೇನು ಸದ್ದಿರಲಿಲ್ಲ ಅನುಮಾನ ಪ್ರಬಲವಾಯಿತು ಪೆಟ್ಟಿಗೆ ಮುಚ್ಚುಳೆ ಎತ್ತಿ ನೋಡಿದೆ ಒಳಗೆ ಒಂದೇ ಒಂದು ಹುಳುವೂ ಇರಲಿಲ್ಲ ಇಲ್ಲ ಸಾಮಿ ಸುಳ್ಳೆ ಸುಳ್ಳೇಳಿ ನಾ ಖಂಡಿತ ನೋಡಿದೆ ಎಂದು ಬಿಕ್ಕಿಯಾಗಿ ಅಪರಾಧಿ ಮೋರೆ ಹಾಕಿಕೊಂಡು ಪ್ಯಾರ ಹೇಳಿದ ಇದೇ ಪೆಟ್ಟಿಗೆ ಅಂತ ಖಾತ್ರಿ ಗೊತ್ತೇ ನಿಮಗೆ ತಮಾಷೆ ಮಾಡ್ತಿದೆಯೋ ಎಂದು ಸಿಟ್ಟಿನಿಂದ ಕೇಳಿದೆ ಮುಚ್ಚಲ ತೆಗೆದು ನೋಡಿದ್ದೆ ಒಳಗಡೆ ಬರ್ತಿ ಕೂತಿದ್ವು ನಿಮಗೆ ಹೇಳೋಣ ಅಂತ ಓಡೋಡಿ ಬಂದೆ ಎಂದ ತಕ್ಷಣ ನನಗೆ ಅವು ರಾಜೀನಾಮೆ ಪತ್ರ ಇಟ್ಟು ಹೋಗಲು ಕಾರಣ ಹೊಳೆಯಿತು ಅವು ಪೆಟ್ಟಿಗೆಯೊಳಗೆ ಸರಿಯಾಗಿ ಬೀಡುಬಿಟ್ಟು ಹಲ್ಲೆ ಕಟ್ಟುವ ಮೊದಲೇ ಪ್ಯಾರಾ ಎತ್ತಿ ನೋಡಿದ್ದ ಅವು ಭವಿಷ್ಯದಲ್ಲಿ ಬರಬಹುದಾದ ಆಪತ್ತನ್ನು ತಕ್ಷಣವೇ ಮನಗಂಡು ಪರಾರಿಯಾಗಿದ್ದವು ಮುಟ್ಟಾಳ ಪೆಟ್ಟಿಗೆ ಮುಚ್ಚಲ ಯಾಕೆ ಎತ್ತಿ ನೋಡಿದ್ಯೋ ಎಂದು ಬೈದೆ ನಾವೆಲ್ಲ ಹೀಗೆ ಹತಾಶರಾಗಿ ಹಿಂದಕ್ಕೆ ಬರುತ್ತಿರಬೇಕಾದರೆ ಕಿವಿ ಇದ್ದಕ್ಕಿದ್ದಂತೆ ಕೂಗಿಕೊಂಡು ವೇಗವಾಗಿ ಮನೆ ಕಡೆಗೆ ಓಡಿತು ಹುಚ್ಚು ಹಿಡಿದಂತೆ ಓಡುತ್ತಿದ್ದ ಅದನ್ನು ನೋಡಿ ನಾನು ಚಕಿತನಾದೆ ಜೇನುಹುಳುಗಳು ಬ್ಯಾಣಗಳು ಏನಾದರೂ ಕಚ್ಚಿದುವೆ ಎಂದು ನೋಡಿದೆ ಯಾವುದೂ ಕಾಣಲಿಲ್ಲ ಬೆಳಿಗ್ಗೆನ ಒಂದು ಸಾರಿ ಕೂಗಿಕೊಂಡು ಸಿಕ್ಕಾಪಟ್ಟೆ ಓಡೋಯಿತು ಸಾಮಿ ಎಂದು ಪ್ಯಾರ ಹೇಳಿದ ನಾನು ಚಿಂತೆಯಿಂದ ಯಾಕೋ ಪ್ಯಾರ ಎಂದೆ ಏನೋಪ್ಪ ಬೆಳಗ್ಗೆಯಿಂದ ಊಟನೂ ಸರಿಗೆ ಮಾಡಿಲ್ಲ ಸಾಮಿ ಹಂದಿ ಮಾಂಸ ತಿಂತಲ್ಲ ಏನಾರು ಆಯ್ತೋ ಏನೋ ಎಂದ ಮನೆಗೆ ಬಂದು ನೋಡಿದರೆ ಕಿವಿ ಗಡಗಡ ನಡುಗುತ್ತಾ ನಿಂತಿತ್ತು ಸಿಕ್ಕಾಪಟ್ಟೆ ತೋಟದಲ್ಲಿ ತಿರುಗಿಸ್ಬೇಡ ಅಂದ್ರೆ ಕೇಳೋಲ್ಲ ಹಾವು ಗಿವಿನ ಮೇಲೇನಾರು ಚೂ ಬಿಟ್ಟಿದಿಯೇನೋ ಎಂದು ರೇಗಿದೆ ದೇವರಾಣೆ ಬೇಕಾರೆ ಪರಮಾಣ ಮಾಡ್ತೀನಿ ಕಿವಿ ತಮ್ಮ ಇದ್ದಂಗೆ ಅಂತ ಕೆಲಸ ಮಾಡ್ತೀನ ಅದಕ್ಕೆ ಎಂದ ಅವನಿಗೂ ಕಿವಿಯ ಮೇಲೆ ನನ್ನಷ್ಟೇ ಪ್ರೀತಿ ಇತ್ತು ಅವನು ನನ್ನಷ್ಟೇ ವ್ಯಾಕುಲಗೊಂಡಂತೆ ಕಂಡಿತು ಹೋಗ್ಲಿ ಅದನ್ನ ಕಟಾಕಿ ಸರಿಯಾಗಿ ಊಟ ಮಾಡೋರಿಗೆ ಬಿಡ್ಬೇಡ್ರಿ ಎಂದೆ ಕೈಕಾಲು ತೊಳೆದುಕೊಂಡು ಕಿವಿಗೆ ಏನಾಗಿರಬಹುದು ಅಂತ ಯೋಚಿಸುತ್ತಾ ಕುಳಿತಿದ್ದೆ ಹಿಂದಿನ ದಿನ ನಡೆದಿದ್ದ ಸಂಗತಿಯೊಂದು ಜ್ಞಾಪಕಕ್ಕೆ ಬಂತು ಬೆಳಿಗ್ಗೆ ಎದ್ದಾಗ ಮನೆ ಎದುರು ದುರ್ವಾಸನೆ ಕವಿದಿತ್ತು ನನ್ನ ಹೆಂಡತಿ ಪ್ಯಾರಾ ಎಲ್ಲೋ ಪಾಯಿಖಾನೆ ಮೆಟ್ಟಿ ಮನೆಯೊಳಗೆಲ್ಲ ಓಡಾಡಿದ್ದಾನೆ ಎಂದು ಅವನಿಗೆ ಬಯುತ್ತಿದ್ದಳು ನಾನು ಪ್ಯಾರಾ ಎಲ್ಲ ಒಂದು ಕಡೆಯಿಂದ ಆ ದುರ್ವಾಸನೆಯ ಮೂಲವನ್ನು ಹುಡುಕಲಾರಂಭಿಸಿದವು ಹೊರಗೆಲ್ಲ ನಾವು ಅಜ್ಮಾಯಿಸಿ ಮಾಡುತ್ತಿರಬೇಕಾದರೆ ಮನೆಯೊಳಗೆ ನನ್ನ ಹೆಂಡತಿ ಹಠಾತ್ತನೆ ಪತ್ತೆ ಮಾಡಿದಳು ರೂಮಿನಲ್ಲಿಟ್ಟಿದ್ದ ಮಂಚದ ಅಡಿ ಒಂದು ದೊಡ್ಡ ಪ್ರಾಣಿಯ ಅರ್ಧಂಬರ್ಧ ಪಂಜರ ಬಿದ್ದಿತ್ತು ಅದ ಕಂಟಿಕೊಂಡಿದ್ದ ಮಾಂಸ ಕೊಳೆತು ಮಾನವ ಮಾತ್ರದವ ಸಹಿಸಲಾರದಂಥ ದುರ್ಗಂಧ ಅದರಿಂದ ಹೊಮ್ಮುತ್ತಿತ್ತು ಮೂಳೆಗಳ ಗಾತ್ರ ನೋಡಿದರೆ ದನದ್ದೋ ಎಮ್ಮೆಯದೋ ಇರಬೇಕೆಂದು ಅನ್ನಿಸುತ್ತಿತ್ತು ಅಂತೂ ಅದನ್ನು ಪುರುಸೋತಾದಾಗಲೆಲ್ಲಾ ಅಗಿಯೋಣವೆಂದೋ ಏನೋ ಪ್ರಯಾಸಪಟ್ಟು ಎಳೆತಂದು ಯಾರಿಗೂ ಕಾಣದಂತೆ ಮಂಚದಡಿ ಇಟ್ಟುಕೊಂಡಿತ್ತು ಕಿವಿ ಅದನ್ನೇನಾದರೂ ತಿಂದು ಕಾಯಿಲೆ ಬಂದಿತು ಎಂದು ಯೋಚಿಸಿದೆ ನಮ್ಮ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಹೆಣ್ಣಾಳೊಬ್ಬಳು ಅದೇ ಸಮಯದಲ್ಲಿ ಏದುತ್ತಾ ಓಡೋಡಿ ಬಂದಳು ನಾರ್ವೆ ರಾಮಣ್ಣನ ಮನೆಗೆ ಪೊಲೀಸ್ನೂರು ನುಗ್ಗಿ ಮಂದಣ್ಣನಿಗೆ ಹೊಡೆಯುತ್ತಿದ್ದಾರಂತೆ ಎಂದು ಹೇಳಿದಳು ಮಂದಣ್ಣ ಇನ್ನು ಮಾವನ ಮನೆಯಲ್ಲಿ ಟಿಕಾಣಿ ಹೂಡಿದ್ದಾನೆಂದು ಗೊತ್ತಿರಲಿಲ್ಲ ಎಲ್ಲಕ್ಕಿಂತ ಪೊಲೀಸರು ನುಗ್ಗಿ ಯಾಕೆ ಹೊಡೆಯಬೇಕೋ ತಿಳಿಯಲಿಲ್ಲ ಏನೇ ಇರಲಿ ಒಮ್ಮೆ ನೋಡಿ ಬರೋಣ ಎಂದು ಚಪ್ಪಲಿ ಮೆಟ್ಟಿಕೊಂಡು ಊರ ಕೆಡೆಗೆ ನಡೆದೆ ನಾನು ಹೋಗುವುದು ಕೊಂಚ ತಡವಾಯಿತು ನಾರ್ವೆ ರಾಮಯ್ಯನ ಮನೆ ಹತ್ತಿರ ಹೋದಾಗ ಅವನ ಮನೆ ಬಾಗಿಲು ಹಾರು ಹೊಡೆದು ಬಿದ್ದಿತ್ತು ರಾಮಯ್ಯನ ಹೆಂಡತಿ ಮಗಳನ್ನು ತಬ್ಬಿಕೊಂಡು ಅಳುತ್ತಾ ನಿಂತಿದ್ದಳು ಜೋಭದ್ರ ಮೋರೆ ಹಾಕಿಕೊಂಡು ರಾಮಯ್ಯ ನಿಂತಿದ್ದ ಪೊಲೀಸರು ಮನೆ ನುಗ್ಗಿದಾಗ ಕಾಡಿಗೆ ಓಡೋಗಿದ್ದ ಮಂದಣನ ಭಾವ ಮೈದುನರು ಒಬ್ಬೊಬ್ಬರಾಗಿ ಕಳ್ಳ ಹೆಜ್ಜೆ ಇಟ್ಟು ಇಣುಕು ನೋಟ ಬೀರುತ್ತಾ ಬರುತ್ತಿದ್ದರು ಮಂದಣ್ಣ ಎಲ್ಲಿ ಹೋದ ಎಂದೆ ಅವನ್ನ ಹಿಡ್ಕೊಂಡು ಹೋದ್ರು ಎಂದ ರಾಮಯ್ಯ ಯಾಕೋ ಎಂದೆ ರಾಮಯ್ಯ ಎಲ್ಲವನ್ನೂ ವಿವರಿಸಿದ ಪೊಲೀಸರು ಬಂದಿದ್ದು ಕಳ್ಳಬಟ್ಟಿ ಶರಾಬು ಹಿಡಿಯುವವರಂತೆ ನೇರವಾಗಿ ರಾಮಯ್ಯನ ಮನೆಗೆ ನುಗ್ಗಿ ಇದ್ದ ಪಾತ್ರೆ ಪಗಡಿ ಎಲ್ಲ ಎಳೆದಾಡಿದರಂತೆ ಕೋಲು ತೆಗೆದುಕೊಂಡು ಸಿಕ್ಕ ಸಿಕ್ಕವರಿಗೆ ಬಾರಿಸಿದರಂತೆ ಕೊನೆಗೆ ಕೊಳೆ ಗೀಳೆ ಏನು ಸಿಕ್ಕದೆ ಮಂದಣ್ಣ ಇಟ್ಟಿದ್ದ ಜೇನು ಮಡಕೆ ನೋಡಿ ಅದರೊಳಗೆ ಅರ್ಧದವರೆಗೆ ಇದ್ದ ಜೇನುತುಪ್ಪವನ್ನೇ ಶರಾಬು ಕಾಯಿಸುವ ಕೊಳೆ ಎಂದು ಯಾರದ್ದೋ ಇದು ಎಂದು ಮಂದಣ್ಣನಿಗೆ ನಾಲ್ಕು ಬಾರಿಸಿದನಂತೆ ಮಂದಣ್ಣ ಹೊಡೆತ ತಾಳಲಾರದೆ ಅಯ್ಯಯ್ಯೋ ನಂದೇ ಇದು ಎಂದು ಕೂಗಿದನಂತೆ ಸರಿ ಹೊತ್ತುಕೊಂಡು ನಡೆಯದನ್ನು ಅಂತ ಬಂದಿಕಾನೆಗೆ ತೆಗೆದುಕೊಂಡು ಹೋದರಂತೆ ರಾಮಯ್ಯ ಅದರೊಳಗೆ ಇದ್ದಿದ್ದು ಜೇನುತುಪ್ಪ ಹೌದೇನು ನಿಜ ಹೇಳು ಎಂದೆ ಧರ್ಮಸ್ಥಳದ ದೇವರಾಣಿಗೂ ಹೇಳ್ತೀನಿ ಆ ಸಾರಿ ಬಂದಾಗ ಮಂದಣ್ಣ ತಂದಿಟ್ಟಿದ್ದ ಜೇನುತುಪ್ಪ ಸ್ವಾಮಿ ಅದು ಕಾಸರಿಕನ ಹೂವಿನ ಜೇನುತುಪ್ಪ ಇರಬಹುದು ಸ್ವಲ್ಪ ವಾಸನೆ ಬರ್ತಿತ್ತಷ್ಟೇ ಪೊಲೀಸ್ನೊರಿಗೇನಾಗಬೇಕು ಲಂಚ ಸಿಕ್ಲಿ ಅಂತ ಇದೆಲ್ಲ ಫಲಾನು ಎಂದ ನನಗೆ ಇದು ನಾರ್ವಿರಾಮಯ್ಯ ಹೇಳುವಷ್ಟು ಸರಳವಾಗಿ ಇರಲಾರದೆಂದೆನಿಸಿತು ಅಷ್ಟೇ ಅಲ್ಲದೆ ಮಂದಣ್ಣನ ಮೈದುನರೆಲ್ಲ ಮಂದಣ್ಣನನ್ನು ಸಿಗಿಸಿ ತಾವು ಕಾಡಿಗೆ ಓಡಿ ಹೋಗಿರುವುದನ್ನು ನೋಡಿದರೆ ಇವರು ಯಾರೂ ತಾವು ಹೇಳಿಕೊಳ್ಳುವಷ್ಟು ಮುಗ್ಧರಲ್ಲ ಎಂದೆನಿಸಿತು ಮಂದಣ್ಣ ಮೂರು ದಿನಗಳ ಹಿಂದೆ ಬಟ್ಟಿ ಶರಾಬು ಕುಡಿದುಕೊಂಡು ಬಂದಿದ್ದು ಜ್ಞಾಪಕಕ್ಕೆ ಬಂತು ಪೊಲೀಸರು ಅವನಿಗೆ ಚೆನ್ನಾಗಿ ಓದೇಲಿ ಎಂದೆನಿಸಿ ನಿಮ್ಗೆ ನಮ್ಮಂತರು ಒಳ್ಳೆ ಮಾತಿನಲ್ಲಿ ಹೇಳಿದರೆ ಬುದ್ಧಿ ಬರೋದಿಲ್ಲ ಕಣೋ ಪೊಲೀಸ್ನರು ಬೂಟುಕಾಲಲ್ಲಿ ಒದ್ದರೆ ಬುದ್ಧಿ ಬರೋದು ಆಗ್ಲಿ ಆಗ್ಲಿ ನಿಮ್ಗೆ ಎಂದು ಹೇಳಿ ಹಿಂದಿರುಗಿದೆ ಮನೆಗೆ ಬಂದಾಗ ಹೆಂಡತಿ ಪ್ಯಾರ ಮಗಳು ಎಲ್ಲ ಕಿವಿ ಕಟ್ಟಿದ್ದ ಜಾಗದಲ್ಲಿ ಗೊಂಪಾಗಿ ನಿಂತಿದ್ದರು ಹತ್ತಿರ ಹೋದೆ ಕಿವಿ ಸತ್ತ ರೀತಿಯಲ್ಲಿ ಕೈಕಾಲು ಸೆಟೆದುಕೊಂಡು ಬಿದ್ದಿತ್ತು ನನಗೆ ಸಿಡಿಲು ಹೊಡೆದಂತಾಯ್ತು ಏನಾಯ್ತೆ ಎನ್ನುತ್ತಾ ಹತ್ತಿರಕ್ಕೆ ಹೋದೆ ಹೆಂಡತಿ ಹೇಳಿದಳು ಕಿವಿಗೆ ಒಂದು ಲೋಟ ಹಾಲು ಹಾಕಲು ಹೋದಾಗ ಬಾಯಲ್ಲಿ ಜೊಲ್ಲು ಸುರಿಸುತ್ತಾ ತಲೆ ಕೊಡವಿಕೊಂಡು ಕೈ ಕೈ ಎಂದು ಕೂಗಿತಂತೆ ಇದ್ದಕ್ಕಿದಂತೆ ಓಡಲೆತ್ನಿಸಿ ಸಾಧ್ಯವಾಗದೆ ಕೆಳಗೆ ಬಿದ್ದು ಲಿಬಿ ಲಿಬಿ ಒದ್ದಾಡತೊಡಗಿತಂತೆ ಅನಂತರ ಕೈಕಾಲು ನೀಡಿಕೊಂಡು ಹೀಗೆ ಬಿದ್ದಿದೆ ನೋಡಿ ಎಂದಳು ಅವರೆಲ್ಲಾ ಅದು ಸತ್ತೇ ಹೋಗಿದೆ ಎಂದು ತಿಳಿದಿದ್ದರು ಎದೆ ಮುಟ್ಟಿ ನೋಡಿದೆ ಉಸಿರಾಟ ನಿಂತಿರಲಿಲ್ಲ ಪ್ಯಾರ ತಲೆಗೆ ಕೊಂಚ ತಣ್ಣೀರು ಹಾಕಿದ ಅವನ ಕಣ್ಣಿನಲ್ಲಿ ನೀರು ಬಂದಿತ್ತು ಕಿವಿ ಕೊಂಚ ಹೊತ್ತಿನ ನಂತರ ಕಣ್ತೆರೆದು ಕುಳಿತುಕೊಂಡಿತು ಏ ಕಿವಿ ಎಂದು ಕರೆದೆ ಯಾರದು ಪರಿಚಯವಿಲ್ಲವೆಂಬಂತೆ ಎಲ್ಲವೂ ಹೊಸದೆಂಬಂತೆ ಅತ್ತಿತ್ತ ನೋಡಿತು ಮತ್ತೊಮ್ಮೆ ಏ ಕಿವಿ ಎಂದು ಕರೆದು ತಲೆ ಮುಟ್ಟಲು ಹೋದೆ ನನ್ನ ಕಡೆ ನೋಡಿ ಗುರ್ರೆಂದು ಹಲ್ಲು ಕಿರಿಯಿತು ನಾನು ಬೆಚ್ಚಿಬಿದ್ದು ಹಿಂದಕ್ಕೆ ಸರಿದೆ ಅದರ ತಲೆ ನಿಜಕ್ಕೂ ಕೆಟ್ಟಿದೆ ಎಂದೆನಿಸಿತು ಏನೂ ಗಾಢವಾದ ತೊಂದರೆ ಸಂಭವಿಸದೆ ಕಿವಿ ನನ್ನ ಕಡೆ ತಿರುಗಿ ಗುರು ಎನ್ನಲು ಸಾಧ್ಯವೇ ಇಲ್ಲವಲ್ಲ ಎಂದು ಚಿಂತಿಸಿದೆ ಏಕೆಂದರೆ ಅದು ಹುಟ್ಟಿ ಕಣ್ಣು ಬಿಟ್ಟಾಗ ಅದು ನೋಡಿದ್ದು ಅದರ ತಂದೆ ತಾಯಿಯನ್ನಲ್ಲ ನನ್ನ ಮತ್ತು ನನ್ನ ಹೆಂಡತಿಯ ಮುಖವನ್ನು ನಮ್ಮ ಗುರುತು ಮರೆತ ಮೇಲೆ ಅದಕ್ಕೆ ಜಗತ್ ಸರ್ವವು ಮರೆತಂತೆಯೇ ತೀರಾ ಹತಾಶನಾದೆ ಮಗಳು ಕಿವಿಗೆ ಏನಾಗಿದೆ ಎಂದು ಅಳತೊಡಗಿದಳು ಇಲ್ಲೇ ಕಟ್ಟಿರಲಿ ಯಾರು ಬಿಚ್ಚಬೇಡಿ ಏನಾಗುತ್ತೋ ನೋಡೋಣ ನಾಳೆ ಮೂಡುಗೆರೆ ಆಸ್ಪತ್ರೆಗೆ ತಗೊಂಡು ಹೋಗ್ತೀನಿ ಎಂದೆ ತೋಟದ ಬಗ್ಗೆ ಕಾಡಿನ ಬಗ್ಗೆ ಹಳ್ಳಿಯ ಬಗ್ಗೆ ಎಲ್ಲ ಬೇಸರ ಬರತೊಡಗಿತು ಆತ್ಮೀಯ ಕೇಳುಗರೆ ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ ನಮಸ್ಕಾರಗಳು